ಪ್ರೊಫೆಸರ್ ಕೆಎಸ್ ಭಗವಾನ್, ನಿನಗೆ ಯಾರಪ್ಪ ಭಗವಾನ್ ಅಂತ ಹೆಸರಿಟ್ಟಿದ್ದು ನಿನ್ ಮುಖಕ್ಕೆ? ಥು, ನಾಚಿಕೆ ಆಗ್ಬೇಕು ನಿನ್ಗೆ ಭಗವಾನ್. ನೀನು ಭಗವಾನ್ ಅಲ್ಲ, ನೀನೊಬ್ಬ ಅಯೋಗ್ಯ, ನೀನೊಬ್ಬ ಮುಟ್ಟಾಲ, ನೀನೊಬ್ಬ ಷಂಡ ಭಗವಾನ್ ನೀನು. ನಾಚಿಕೆ ಆಗೋದಿಲ್ಲ ನಿನ್ಗೆ? ಏನೋ ವಯಸ್ಸಾಗಿದೆ, ಹಿರಿಯರು ಮರ್ಯಾದೆ ಕೊಡ್ತಾ ಇದ್ರೆ ನಿನ್ಗೆ ಪದೇ ಪದೇ ಇನ್ನೇನು ಅರೇ ಕೆಲಸ ಇರಲ್ಲ ನಿನ್ಗೆ. ಪದೇ ಪದೇ ಹಿಂದುತ್ವದ ಬಗ್ಗೆ, ಸನಾತನ ಧರ್ಮದ ಬಗ್ಗೆ, ಹಿಂದೂ ಧರ್ಮದ ಬಗ್ಗೆ ಅವಹೇಳನ ಮಾಡೋದು, ಹಿಂದೂ ದೇವರ ಬಗ್ಗೆ ಅವಹೇಳನ ಮಾಡೋದು, ಏನು ಯಾರೋ ಪೇಮೆಂಟ್ ಕೊಡ್ತಾರ ನಿನ್ಗೆ? ನಾಚಿಕೆ ಆಗೋದಿಲ್ಲ ಅಯೋಗ್ಯ? ನೀನ್ ಗಂಡ್ಸ ನೀನು? ನೀನ್ ಗಂಡ್ಸಾಗಿದ್ದಿದ್ರೆ ನೀನ್ ನಿಜವಾಗ್ಲೂ ನೀನ್ ಭಗವಾನ್ ನಿನ್ಗೆ ಹೇಳ್ತಾ ಇರೋದು, ನಿನ್ ಸರ್ ಭಗವಾನ್ ಅಯೋಗ್ಯ. ಇಸ್ಲಾಮು ಕುರಾನಲ್ಲಿ ಇರ್ತಕ್ಕಂಥ ಕೆಲವೊಂದು ಲೋಪದೋಷಗಳ ಬಗ್ಗೆ ಮಾತಾಡೋಕೆ ದಮ್ಮು, ಕ್ರಿಶ್ಚಿಯಾನಿಟಿಯಲ್ಲಿರೋ ಈ ಫಾದರ್ಸ್ ಎಲ್ಲ ಬಂದ್ಬಿಟ್ಟು ಓ ಅಂತ ಹೇಳ್ಬಿಟ್ಟು ಕಿಡ್ನಿನೋ ಕಿಡ್ನಿ ಹೋಗಿದ್ರೆ ಹಂಗೆ ವಾಸಿ ಆಗ್ಬಿಡತ್ತಂತೆ, ಕ್ಯಾನ್ಸರ್ ಎಚ್ ಐ ವಿ ಪೇಷಂಟ್ನೆಲ್ಲ ಇನ್ನು ಅಂದಿದ ತಕ್ಷಣ ಊ ಊ ಅಂದಿದ ತಕ್ಷಣ ಕ್ಯಾನ್ಸರು ಮಾಯ, ಏಡ್ಸು ಮಾಯ, ಕಣ್ಣಿಲ್ದಿರೋರ್ ಕಣ್ಣು ಬಂದ್ಬಿಡತ್ತೆ. ಮತ್ತೆ ಅಲ್ಲ ಬಿಟ್ಟು ಇನ್ಯಾರು ದೇವರೇ ಇಲ್ಲ, ಕಾಪಿರರ್ನು ಕೊಳ್ಳಿ ಅಂತ ಹೇಳೋರು, ಅಂಥವ್ರ ಬಗ್ಗೆ ಮಾತಾಡೋಕ್ಕೆ ಮೀಟ್ರಿಲ್ಲ ನಿನ್ ಭಗವಾನ್. ಅದಕ್ಕೆ ನೀನೊಬ್ಬ ಷಂಡ, ನೀನೊಬ್ಬ ನಾಮರ್ದ ಭಗವಾನ್, ನೀನು ಷಂಡ ಭಗವಾನ್ ನೀನು. ಯಾಕೆ ತಾಕತ್ತು ದಮ್ಮು ಧೈರ್ಯ ಇದ್ರೆ, ನೀನ್ ಗಂಡ್ಸಾಗಿದ್ರೆ ಭಗವಾನ್ ಹೋಗು ಬಾಂಗ್ಲಾದೇಶದಲ್ಲಿ, ಪಾಕಿಸ್ತಾನದಲ್ಲಿ, ಪ್ಯಾಲೆಸ್ತೀನಿಯಲ್ಲಿ, ಲೆಬನಾನಲ್ಲಿ ಅಲ್ಲೋಗ್ಬಿಟ್ಟು ಮಾನವ ಧರ್ಮ ಶಾಂತಿ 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 ಅನ್ನೋ ಟಿಕ್ಕು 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 ಒಂದು ಬುಲೆಟ್ ಒಂದು ಮೂವತ್ತು ದೂರತ್ತೆ ಎಲ್ಲ ಇಷ್ಟು ಬಾ ಭಗವಾನ್ ಅಂದ್ರೆ ಏ ಭಗವಾನ್ ಬಂದವರು ಒಂದು ಬಾಂಬ್ ಬಿಟ್ಬಿಡ್ರು ಅಂತಾರೆ. ನಿನಗೆ ಈ ದೇಶ, ಭಾರತ ದೇಶ ಅಷ್ಟು ಹೆಮ್ಮೆ, ಈ ಮಣ್ಣಿನಲ್ಲಿರ್ತಕ್ಕಂಥ ಪಾವಿತ್ರ್ಯತೆ, ಈ ಮಣ್ಣಿನ ಸಂಸ್ಕೃತಿ, ಇಲ್ಲಿ ನೀನು ಇಷ್ಟೊಂದು ಫ್ರೀಯಾಗಿ ಜೀವಿಸೋದಕ್ಕೆ ಇನ್ನೆಲ್ಲೂ ನಿನ್ಗೆ ಅವಕಾಶ ಸಿಗೋದಿಲ್ಲ. ಅದು ಈ ದೇಶದ ಸನಾತನ ಧರ್ಮ, ಸನಾತನ ಸಂಸ್ಕೃತಿಯ ಶಕ್ತಿ, ಹಿಂದುತ್ವದ ಶಕ್ತಿ ನೆನಪಲ್ಲಿಟ್ಕೋ ಅಯೋಗ್ಯ. ನೀನು ತಾಕತ್ತಿದ್ರೆ ಭಗವಾನ್ ಇಷ್ಟು ಹೇಳ್ತೀಯಲ್ಲ, ನೀನ್ ತಾಕತ್ತಿದ್ರೆ, ನೀನೊಬ್ಬ ಅಪ್ಪ ಅಮ್ಮಂಗೆ ಹುಟ್ಟಿದ್ರೆ ಫಸ್ಟ್ ನಿನ್ ರಿಲಿಜಿಯನ್ ಹಿಂದೂ ಅಂತ ಚೇಂಜ್ ಮಾಡ್ಕೊಂಡ್ಬಿಟ್ಟು ಮುಸ್ಲಿಮ್ ಕನ್ವರ್ಟ್ ಆಗು, ಕ್ರಿಶ್ಚಿಯನ್ ಕನ್ವರ್ಟ್ ಆಗು, ಬುದ್ಧಿಸ್ಟ್ ಆದ್ರೂ ಕನ್ವರ್ಟ್ ಆಗು. ನೀನ್ ಗಂಡ್ಸಾಗಿದ್ರೆ ಕನ್ವರ್ಟ್ ಆಗ್ಬಿಟ್ಟು ಆಮೇಲೆ ಮಾತಾಡು. ನೀನು ನಿನ್ ರಿಲಿಜಿಯನ್ ಹಿಂದೂ ಅಂತ ಇರತ್ತೆ ಕ್ಯಾಸ್ಟ್ ಇನ್ಕಮ್ ಅಲ್ಲೇ, ರಾಷ್ಟ್ರೀಯತೆ Hindu, religion Hindu, T C L religion Hindu, ಮತ್ತೆ ಬೊಗ್ಳೋದು ಮಾತ್ರ ಹಿಂದುತ್ವದ ಹಿಂದೂ ವಿರುದ್ಧವಾಗಿ ಮಾತಾಡೋದು ನೀನು. ನೀನು.